Dolly Dhananjay ಸಿದ್ದರಾಮಯ್ಯನ ಭೇಟಿ ಮಾಡಿದ್ಯಾಕೆ? ಸಿನಿಮಾ ಬಿಟ್ಟು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ Dolly ಅನ್ನುವಂಥ ಪ್ರಶ್ನೆ ತುಂಬಾ ದಿನಗಳಿಂದ ರಾಜಕೀಯ ವಲಯದಲ್ಲಿ ಇತ್ತು. Dolly Dhananjay ಅವರು ಎಲೆಕ್ಷನ್ಗೆ ನಿಂತ್ಕೊಳ್ತಾರಾ ಅನ್ನುವಂಥ ಚರ್ಚೆ ಓಡಾಡ್ತಾ ಇತ್ತು. ಸಿದ್ದರಾಮಯ್ಯನವರನ್ನ ಭೇಟಿ ಆದ ಮೇಲೆ ಈ ಚರ್ಚೆ, ಈ ಅನುಮಾನ, ಈ ಪ್ರಶ್ನೆ ಮತ್ತಷ್ಟು ಜಾಸ್ತಿ ಆಗಿತ್ತು. mandya ದಲ್ಲಿ ರಾಜಕೀಯ ಪ್ರವೇಶದ ಬಗ್ಗೆ ನಟ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಷ್ಟು ದಿನ ಚರ್ಚೆ ಆಗ್ತಾ ಇತ್ತಲ್ಲ, ಅದಕ್ಕೊಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ನಾನು ಯಾವುದೇ ಚುನಾವಣಾ ಪ್ರಚಾರಕ್ಕೆ ಹೋಗಲ್ಲ, ನನ್ನದು ಸಿನಿಮಾ, ಸಿನಿಮಾ ನನ್ನ ಬದುಕು ಅಷ್ಟೇನೆ. ಸದ್ಯಕ್ಕೆ ಯಾವುದೇ ಐಡಿಯಾ ನನ್ನಲ್ಲಿ ಇಲ್ಲ. ಚಲನಚಿತ್ರೋತ್ಸವದ ಹಿನ್ನೆಲೆ ಸಿಎಂ ಅನ್ನ ಭೇಟಿ ಮಾಡಿದ್ದೆ ಅಷ್ಟೇ. mandya ದ ಕೆರಗೋಡು ಗ್ರಾಮದಲ್ಲಿ Dolly Dhananjay ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸದ್ಯಕ್ಕೆ ಅದು ಯಾವುದೋ ಐಡಿಯಾ ಇಲ್ಲ. ಪದೇ ಪದೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ನನ್ನ ನನ್ನ ನನ್ನದು ಸಿನಿಮಾ, ಸಿನಿಮಾ ನನ್ನ ಬದುಕು ಅಷ್ಟೇ. ಇವತ್ತು ಮಹಾಶಿವರಾತ್ರಿ ದಿನ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಕರೆದಿದ್ರು, ಪಂಚಲಿಂಗೇಶ್ವರನ ದರ್ಶನಕ್ಕೆ ಬಂದೆ. ನಮ್ಗೆ ಶಿವರಾತ್ರಿ ತುಂಬ ಸ್ಪೆಷಲ್ಲು, ಹಂಗಾಗಿ ಹಬ್ಬದ ದಿನ ಒಂದು ಒಳ್ಳೆ ಕಾರ್ಯಕ್ರಮ.
ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ರಿ ಕೆಲವು ದಿನಗಳ ಹಿಂದೆ ಸರ್.
ಇಲ್ಲ, ನಾನು ನಾನು ಸಿ ನನಗೆ ಆ ಥರ ಪರ್ಸ್ನಲ್ ಭೇಟಿ ಮಾಡೋ ಅಂಥದ್ದು ಆ ಆ ಥರದ್ದು ಏನಿರಲ್ಲ. ಈಗ ನಮ್ಮ ಚಲನಚಿತ್ರೋತ್ಸವ ನಡೀತಿತ್ತಲ್ಲ, ಅಲ್ಲಿ ಸಿಕ್ಕಿದ್ದಷ್ಟೇ. ಯಾರ್ಯಾರು ಕಂಟೆಸ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ, ಒಳ್ಳೆ ಒಳ್ಳೆ ಆಡಳಿತ ಕೊಡಿ.
ಅಲ್ಲ, ಕ್ಯಾಂಪೇನ್ ಮಾಡ್ತೀರಾ ಅನ್ನೋದೊಂದು.
ಯಾರ್ಯಾರು ಆಡಳಿತಕ್ಕೆ ಬರ್ತಾರೋ ಒಳ್ಳೆ ಆಡಳಿತ ಕೊಡಿ, ಯಾರ್ಯಾರು ಅಪೋಸಿಷನ್ ಬರ್ತೀರೋ ಅಲ್ಲೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡಿ. ಡೆಮಾಕ್ರಸಿಲಿ ಎರಡೂ ತುಂಬ ಇಂಪಾರ್ಟೆಂಟ್. ಸೊ ಎಲ್ರಿಗೂ ವಿಶ್ ಮಾಡ್ತಾರೆ.
Dolly Dhananjay ಅವರು.